Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇಲ್ಲ. ನೀವು ತುಂಬ ವರ್ಷದಿಂದ ಸ್ಟಿಚಿಂಗ್ ಮಾಡ್ತಾ ಇದ್ದೀರಾ ಅಂದರೆ ಕಾಮನ್ನಾಗಿ ಎಲ್ರಿಗೂ ಆಗುವಂಥ ಪ್ರಾಬ್ಲಮ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಸ್ಟಿಚಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ ಬಾಡಿ ತುಂಬಾ ಹೀಟ್ ಆಗುತ್ತೆ. ಹಾಗಾಗಿ ಕೂದಲುದ್ರುವಂಥ ಸಮಸ್ಯೆ ಪ್ರತಿಯೊಬ್ಬರಿಗೂ ಕೂಡ ಹಾಗೆ ಆಗುತ್ತೆ. ಹಾಗೆಯೇ ಮಿಷಿನ್ ಕೂಡ ಕರೆಂಟ್ ಮಿಷಿನ್ ಇರುತ್ತೆ. ಸೊ ಹಾಗಾಗಿ ನಿಮಗೂ ಕೂಡ ಈ ರೀತಿ ಪ್ರಾಬ್ಲಮ್ಸ್ ಆಗ್ತಾಯಿದೆ ಅಂದರೆ ನಾನು ಇವತ್ತು ತೋರಿಸುವಂಥ ಒಂದಷ್ಟು ಹೋಮ್ ರೆಮಿಡೀಸ್ಗಳನ್ನು ನೀವು ಟ್ರೈ ಮಾಡಿ. ಹಾಗೆಯೇ ಈ ಹೋಮ್ ರೆಮಿಡೀಸ್ಗಳನ್ನ ನೀವು ಹೇರ್ಗೆ ಅಪ್ಲೈ ಮಾಡೋದ್ರಿಂದ ನಿಮಗೆ ಟೈಮ್ ಸಿಕ್ಕಾಗ ನೀವು ಒಂದು 30 ಮಿನಿಟ್ ಅಂತ ನಿಮಗೆ ಅಂತ ಟೈಮ್ನ ಸೇವ್ ಮಾಡ್ಕೊಳ್ಳಿ. ಹಾಗೆಯೇ ನೀವು ಕೂಡ hair fall ಆಗ್ತಾಯಿದೆ ಅಂತಂದರೆ ಈ ರೆಮಿಡೀಸ್ನೆಲ್ಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. hair fall ಆಗೋದಕ್ಕೆ ಫಸ್ಟ್ ರೀಸನ್ ಬಂದು ನಿಮಗೆ ಬೇಸಿಗೆಯಲ್ಲಿ hair fall ಆಗುತ್ತೆ ಅಂತಂದರೆ ನೀವು ಸ್ಟಿಚಿಂಗ್ ಮಾಡ್ತಾ ಕೂತಿರ್ತೀರ, ಆವಾಗ ತುಂಬಾ ಸ್ವೆಟ್ ಆಗುತ್ತೆ. ಇದರಿಂದ ಕೂಡ ನಿಮಗೆ hair fall ಆಗುತ್ತೆ. ಮತ್ತು ಸ್ಟಿಚಿಂಗ್ ಜಾಸ್ತಿ ಇದ್ದು ಸ್ಟ್ರೆಸ್ಸು ತುಂಬಾ ಒತ್ತಡ ಇರುತ್ತೆ, ಅದರಿಂದ ಕೂಡ ಮೇಯ್ನ್ ರೀಸನ್ ಬಂದು ಯಾವುದೇ ಒಂದು ರೋಗಕ್ಕೂ ಕೂಡ ಕಾರಣ ಒತ್ತಡ ಮತ್ತು ಸ್ಟ್ರೆಸ್ಸು. ತುಂಬಾ ಸ್ಟ್ರೆಸ್ ಇವಾಗಿನ ಕಾಲದಲ್ಲಿ ಫಾಸ್ಟ್ ಇರೋದ್ರಿಂದ ಎಲ್ಲರಿಗೂ ಕೂಡ ಸ್ಟ್ರೆಸ್ ಅನ್ನೋದು ಇದ್ದೇ ಇರುತ್ತೆ. ನೀವು ಇದನ್ನು ಮೆಡಿಟೇಷನ್ ಮಾಡಿನೇ ನೀವು ಕಂಟ್ರೋಲ್ ಮಾಡ್ಕೋಬೇಕು. ನೀವು ಹಾಗೇ ಕಂಟ್ರೋಲ್ ಮಾಡ್ತೀನಿ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ನೀವು ಮೆಡಿಟೇಷನ್ ಇದ್ರ ಜೊತೆ ಜೊತೆಯಲ್ಲಿ ಮೆಡಿಟೇಷನ್ ಕೂಡ ಮಾಡಿ, ಒಂದು 20 ಮಿನಿಟ್ಸ್ ಆದರೂ ಡೈಲಿ ಮೆಡಿಟೇಷನ್ ಮಾಡಿ ನೀವು ಕಂಟ್ರೋಲ್ ಮಾಡ್ಕೋಬೋದು. ಇವಾಗ ಇಲ್ಲಿ ನಾನು ಹೇಳಿರುವಂಥ ರೆಮಿಡೀಸ್ನೆಲ್ಲ ನಾನು ಕೂಡ ಡೈಲಿ ಫಾಲೋ ಮಾಡ್ತೀನಿ. ಡೈಲಿ ಆಗಲಿಲ್ಲ ಅಂತಂದರೂ ಕೂಡ 2 ಡೇಸ್ಗೆ ಒಂದು ಸಲನಾದರೂ ಇದನ್ನೆಲ್ಲ ಫಾಲೋ ಮಾಡ್ತೀನಿ. ಹಾಗಾಗಿ ನಿಮಗೂ ಕೂಡ ಈ ರೆಮಿಡೀಸ್ನೆಲ್ಲ ಹೇಳ್ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೆ ತುಂಬಾ hair fall ಇತ್ತು ಅಂತ ಅನ್ನೋದಾದರೆ ನೀವು ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಕೊನೆವರೆಗೂ ನೋಡಿ. ಹಾಗೆಯೇ ಯೂಸ್ಫುಲ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವಾಗ ಹೋಮ್ ರೆಮಿಡೀಸ್ಗಳನ್ನ ಸ್ಟಾರ್ಟ್ ಮಾಡೋಣ. ಹೋಮ್ ರೆಮಿಡೀಸ್ ಸ್ಟಾರ್ಟ್ ಮಾಡೋದಕ್ಕಿಂತನೂ ಮುಂಚೆ ನಾನು ಒಂದು ಮುಖ್ಯವಾದ ರೀಸನ್ ಹೇಳ್ಬಿಡ್ತೀನಿ. ನೀವು ತುಂಬ ಸ್ಟಿಚ್ ಮಾಡ್ತಾಯಿದ್ದೀರಾ ಅಂತಂದರೆ ನೀವು ಆಯಿಲಿಂಗ್ ಕರೆಕ್ಟಾಗಿ ಆಯಿಲಿಂಗ್ನ ಅಪ್ಲೈ ಮಾಡೋದಿಲ್ಲ. ವೀಕ್ಲಿ ಒನ್ಸ್ ಆದರೂ ನೀವು ತಲೆಗೆ ಆಯಿಲ್ ಹಚ್ಚಿ ಮತ್ತು ಎಣ್ಣೆನ ಬಿಸಿ ಮಾಡಿ ಹಚ್ಚಬೇಕು. ನೀವು ಹಾಗೇ ಎಣ್ಣೆ ಹಚ್ಚಬೇಡಿ, ಎಣ್ಣೆನ ಸ್ವಲ್ಪ ಬಿಸಿ ಮಾಡಿ. ನೀವು ಯಾವುದೇ ಆಯಿಲ್ ಯೂಸ್ ಮಾಡಿದ್ರೂ ಪರವಾಗಿಲ್ಲ. ಕೋಕೋನಟ್ ಆಯಿಲ್ ಮತ್ತು ಬಾದಾಮ್ ಆಯಿಲ್ ಎರಡನ್ನೂ ಕೂಡ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ನಿಮಗೆ ಹೇರ್ ಫಾಲು ಕೂಡ ಆಗೋದಿಲ್ಲ, ಹಾಗೆಯೇ ಕೂದಲು ಕೂಡ ತುಂಬಾ ಬ್ಲ್ಯಾಕ್ ಕಲರ್ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ 1 ಮಂತ್ 2 ಮಂತ್ ಆದರೂ ಇದನ್ನು ಯೂಸ್ ಮಾಡಬೇಕು. ನೀವು 1 ಡೇಸ್ ಅಥವಾ 2 ಡೇಸ್ನ ಯೂಸ್ ಮಾಡಿ ನೀವು ಅದು ಬೆನಿಫಿಟ್ಸ್ ಸಿಗಲಿಲ್ಲ, ಸಿಗಲಿಲ್ಲ ಅಂದರೆ ಆಗಲ್ಲ. 1 ಮಂತ್ 2 ಮಂತ್ ಆದರೂ ನೀವು ಯೂಸ್ ಮಾಡಿ, ಅದಾದಮೇಲೆ ನಿಮಗೆ ಒಳ್ಳೆ ಬೆನಿಫಿಟ್ಸ್ ಅನ್ನೋದು ಸಿಗುತ್ತೆ. ಒಂದು ಸಲ ಟ್ರೈ ಮಾಡಿ, ಎಲ್ಲ ರೀತಿ ನೀವು ಟ್ರೈ ಮಾಡಿ, ನಿಮಗೆ ಹಾಸ್ಪಿಟ್ಲಲ್ಲೆಲ್ಲ ತೋರಿಸಿ ಸಾಕಾಗಿದ್ದರೂ ಕೂಡ ಈ ರೆಮಿಡೀಸ್ನ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ಹೇಳ್ಕೊಡುವಂಥ ಈ ಮೆಥಡ್ನ ಫಾಲೋ ಮಾಡಿ. ನಾನು ಕೂಡ ಈ ಮೆಥಡ್ಗಳೆಲ್ಲವನ್ನು ಕೂಡ ಫಾಲೋ ಮಾಡ್ತೀನಿ. ಅದರಿಂದನೇ ಎಷ್ಟೇ ಸ್ಟಿಚ್ ಮಾಡಿದ್ರೂ ಕೂಡ ನನಗೆ hair fall ಆಗ್ತಾಯಿಲ್ಲ. ಹಾಗಾಗಿ ಈ ರೆಮಿಡೀಸ್ನ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಫಸ್ಟ್ ಸ್ಟಾರ್ಟ್ ಮಾಡೋಣ. ಫಸ್ಟ್ ರೆಮಿಡಿ ಬಂದು ಮೆಂತ್ಯ, ಫೆನುಗ್ರಿಕ್ ಸೀಡ್ಸು ಮತ್ತು ಮೆಂತ್ಯ. ಇದನ್ನು ನೀವು ಇಂಟೇಕಾಗಿ ಕೂಡ ತಗೋಬೋದು, ಹಾಗೆಯೇ ಹೇರ್ಗೆ ಪ್ಯಾಕ್ ರೀತಿ ಕೂಡ ಹಚ್ಬೋದು. ಇವಾಗ ಫಸ್ಟು ಯಾವ ರೀತಿ ತಗೋಬೇಕು ಅಂದರೆ, ಬಾಡಿ ಫುಲ್ ಹೀಟಾಗಿರುತ್ತೆ. ನೀವು ಸ್ಟಿಚಿಂಗ್ ತುಂಬಾ ಮಾಡ್ತಾಯಿದ್ದೀರಾ ಅಂದರೆ ಕರೆಂಟ್ ಮಿಷಿನ್ ಇರುತ್ತೆ. ಆಲ್ಮೋಸ್ಟ್ ಆಲ್ ಎಲ್ರದ್ದು ಕೂಡ ಇವಾಗ ಕರೆಂಟ್ ಮಿಷಿನ್ ಇರುತ್ತೆ. ಯಾರು ಕೂಡ ನಾರ್ಮಲ್ ಮಿಷಿನಲ್ಲಿ ಅಷ್ಟೊಂದೇನು ಸ್ಟಿಚ್ ಮಾಡೋದಿಲ್ಲ. ಅವರಾದರೆ ನೀವು ನೈಟು ಮಲ್ಕೊಳ್ಳುವಾಗ ಸ್ವಲ್ಪ ಮೆಂತ್ಯದ ಕಾಳನ್ನ ನೆನೆಸಿ ನೀರಲ್ಲಿ ಫಸ್ಟು ವಾಶ್ ಮಾಡಿ, ಒಂದು ಲೋಟ ನೀರು ತಗೊಂಡು ವಾಶ್ ಮಾಡಿ ಒಂದು 10ರಿಂದ 15ದಷ್ಟು ಮೆಂತ್ಯದ ಕಾಳನ್ನ ನೆನೆಸಿಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅದನ್ನು ಕುಡಿಬೋದು. ನೀವು ತಿಂತೀರಾ ಅನ್ನೋದಾದರೆ ಮೆಂತ್ಯದ ಕಾಳನ್ನು ಕೂಡ ತಿನ್ಬೋದು. ನನಗೆ ಅದು ತಿನ್ನೋಕ್ಕಾಗೋದಿಲ್ಲ, ಹಾಗಾಗಿ ಬರೀ ನೀರಷ್ಟೇ ಕುಡಿತೀನಿ. ನೀವು ಕೂಡ ನೀರನ್ನ ಕುಡಿದು ಮಿಕ್ಕೊಂಡಿರೋಂಥ ಮೆಂತ್ಯದ ಕಾಳು ಇರುತ್ತೆ ಅಲ್ವಾ, ಅದನ್ನು ರುಬ್ಬಿ ತಲೆಗೆ ಹಚ್ಬೋದು. ಇದನ್ನು ನೀವು 2 ಡೇಸ್ಗೆ ಒಂದು ಸಲ ಮಾಡ್ಬೋದು, ಇಲ್ಲಾಂದರೆ ವಾರಕ್ಕೊಂದು ಸಲನಾದರೂ ನೀವು ಟ್ರೈ ಮಾಡ್ಬೋದು. ಅದನ್ನು ರುಬ್ಬುವಾಗ ನೀವು ಅದಕ್ಕೆ ದಾಸವಾಳದ ಎಲೆನ ಹಾಕಿ ರುಬ್ಬಿ ಪೇಸ್ಟ್ ಮಾಡಿ ಹಚ್ಚಿ 1 ಅವರ್ ಬಿಟ್ಟು ನೀವು ತಲೆಗೆ ಸ್ನಾನ ಮಾಡೋದ್ರಿಂದ, ನಾರ್ಮಲ್ ಶಾಂಪೂ ಹಾಕಿನೇ ತಲೆ ಸ್ನಾನ ಮಾಡೋದ್ರಿಂದ ನಿಮಗೆ ತಲೆಯಲ್ಲಿ ಹೊಟ್ಟಿದ್ರೂ ಕೂಡ ಕಡಿಮೆ ಆಗುತ್ತೆ, ಹಾಗೆಯೇ hair fall ಕೂಡ ಕಡಿಮೆ ಆಗುತ್ತೆ. ನೆಕ್ಸ್ಟ್ ರೆಮಿಡಿ ಬಂದು ಕಂಪಲ್ಸರಿ ನೀವು ಸ್ಟಿಚಿಂಗ್ ಮಾಡ್ತಾಯಿರಿ, ಇಲ್ಲ ನಾರ್ಮಲ್ ಪೀಪಲ್ ಆಗಿರಿ, ಕಂಪಲ್ಸರಿ ಪ್ರತಿಯೊಬ್ಬರು ಕೂಡ ಇದನ್ನು ಫಾಲೋ ಮಾಡಲೇಬೇಕು. 4 ಲೀಟರ್ಸ್ ವಾಟರ್ನ ನೀವು ಕುಡಿಲೇಬೇಕಾಗುತ್ತೆ. 4 ಲೀಟರ್ಸ್ ವಾಟರ್ನ ನೀವು ಕುಡಿಯೋಕ್ಕಾಗಲಿಲ್ಲ ಅಂತಂದರೆ ನಿಮಗೆ ತುಂಬಾ ಡಿಹೈಡ್ರೇಷನ್ ಆಗುತ್ತೆ. ಬಾಡಿಲಿ ನೀರಿನಂಶ ಕಡಿಮೆ ಆದ್ರೂ ಕೂಡ ನಿಮಗೆ hair fall ಅನ್ನೋದು ಖಂಡಿತ ಆಗೇ ಆಗುತ್ತೆ. ಸೊ ನಿಮಗೆ 4 ಲೀಟ್ರ್ ಆಗಲಿಲ್ಲ ಅಂತಂದರೂ 3 ಲೀಟರ್ಸ್ನಾದರೂ ಕುಡಿಲೇಬೇಕು. ಒಂದೇ ಸಲ ಘಟ ಘಟ ಅಂತ ಅರ್ಧ ಲೀಟ್ರು ಕುಡಿಯೋಗ್ಬಾರ್ದು. ನೆಕ್ಸ್ಟ್ ರೆಮಿಡಿ ಬಂದು ಕ್ಯಾರೆಟ್ ಜ್ಯೂಸು. ಕ್ಯಾರೆಟ್ ಜ್ಯೂಸು ಸ್ಕಿನ್ಗೂ ಕೂಡ ಒಳ್ಳೆಯದು, ಹಾಗೆಯೇ ಹೇರ್ಗೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ನೀವು ಕ್ಯಾರೆಟು ಮತ್ತು ನೀರು ಎರಡನ್ನೂ ಹಾಕಿ ಮಿಕ್ಸಿಲಿ ರುಬ್ಬಿ ಅದನ್ನು ಸೋದಿಸಿ ಕೂಡ ಕುಡಿಬೋದು. ಹಾಗೆಯೇ ಕುಡಿತೀನಿ ಅಂದರೆ ಹಾಗೆಯೇ ಕುಡಿಬೋದು. ಇದರಲ್ಲಿ ವಿಟಮಿನ್ ಎ ಇರೋದ್ರಿಂದ ನಿಮಗೆ ಕೂದಲಿಗೂ ಕೂಡ ಒಳ್ಳೆಯದು, ಹಾಗೆಯೇ ಸ್ಕಿನ್ಗೂ ಕೂಡ ತುಂಬಾ ಬೆನಿಫಿಟ್ಸ್ ಆಗುತ್ತೆ. ತುಂಬ ಬ್ಲ್ಯಾಕ್ ಇದ್ದೀರಾ ಅಂತಂದರೆ ಇದನ್ನು ನೀವು ವಾರಕ್ಕೆ ಒಂದು ಸಲ ಕುಡಿದೇ ಇದ್ದರೂ ಕೂಡ ಸ್ವಲ್ಪ ಕಲರ್ ಚೇಂಜ್ ಕೂಡ ಆಗುತ್ತೆ, ಹಾಗೆಯೇ ಬ್ಲಡ್ ಕೂಡ ಜಾಸ್ತಿ ಆಗುತ್ತೆ.
ನೀವು ಸ್ಟಿಚಿಂಗ್ ಮಾಡ್ತಾ ಇರೋರೇ ಕುಡಿಬೇಕು ಅಂತೇನಿಲ್ಲ, ನಾರ್ಮಲ್ ಪೀಪಲ್ ಕೂಡ ಕುಡಿಬೋದು. ನೆಕ್ಸ್ಟ್ ಬಂದು ಪಾಲಕ್ ಜ್ಯೂಸ್. ಪಾಲಕ್ ಜ್ಯೂಸ್ ಕಂಪಲ್ಸರಿ ತುಂಬಾ ಒಳ್ಳೆಯದು. ಕಂಪಲ್ಸರಿ ನೀವು ಸ್ಟಿಚಿಂಗ್ ಮಾಡ್ತಿದ್ದೀರಾ ಅನ್ನೋರಾದರೆ ಪಾಲಕ್ ಜ್ಯೂಸನ್ನ ನೀವು ವೀಕ್ಲಿ ಒನ್ಸ್ ಅಥವಾ 15 ಡೇಸ್ಗೆ ಒಂದು ಸಲನಾದರೂ ಕುಡಿಲೇಬೇಕು. ಯಾಕಂದರೆ ತುಂಬಾ ಹೀಟ್ ಇರುತ್ತೆ ಬಾಡಿ, ಹಾಗಾಗಿ ಕೋಲ್ಡ್ ಆಗಬೇಕು ಅಂತಂದರೆ ನೀವು ಪಾಲಕ್ ಜ್ಯೂಸನ್ನ ಕುಡಿಲೇಬೇಕು. ಇದೆಲ್ಲ ಮೆಥಡನ್ನ ನೀವು ಫಾಲೋ ಮಾಡ್ಕೊಂಡು ಬಂದು ನೀವು ಸ್ಟಿಚಿಂಗ್ ಮಾಡಿದ್ರೆ, ನೀವು ಎಷ್ಟೇ ವರ್ಷದಿಂದ ಸ್ಟಿಚಿಂಗ್ ಮಾಡ್ತಾಯಿದ್ದೀರಾ ಅಂದರೆ ನಿಮ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ವಿಡಿಯೋ ನೋಡೋದಕ್ಕಾಗಿ thank you so much.